ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata all in one YouTube channel. ಇದು Hyderabad ಟ್ರಿಪ್ನ second day second vlog ಆಗಿರುತ್ತೆ. ನಿನ್ನೆ ನಾವು ಬಿರ್ಲಾ ಮಂದಿರ್ ಮತ್ತು ಹುಸೇನ್ ಸಾಗರ್ ಲೇಕ್ ನೋಡ್ಕೊಂಡ್ವಿ. ಇವತ್ತು ಚಾರ್ಮಿನಾರ್ ಮತ್ತು ಮಕ್ಕಾ ಮಸ್ಜಿದ್ ಮತ್ತು Statue of equality ಹೋಗೋಣ ಅಂತ ನಾವು ಮನೆಯಿಂದ ಹೊರಟ್ವಿ. ಇವತ್ತು ನಾವು ಬೈಕಲ್ಲೇ ಪೂರ್ತಿ Hyderabad ಸುತ್ತಾಡಬೇಕು ಅಂತ ಹೊರಟಿದ್ದೀವಿ. ಆದರೆ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇದೆ. ನೈಟಲ್ಲಿ ಹುಸೇನ್ ಸಾಗರ್ ಲೇಕ್ ವ್ಯೂ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತೈತೆ ಅಲ್ಲ, ಸುತ್ತಮುತ್ತ ಲೈಟಿಂಗು ಎಲ್ಲ ಇತ್ತು. ಇವಾಗ ಡೇ ಟೈಮಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು. ಆಮೇಲೆ ಅಲ್ಲಿ ನಿಂತ್ಕೊಂಡ್ರೆ ಬಿರ್ಲಾ ಮಂದಿರ್ ಕೂಡ ಕಾಣಿಸುತ್ತೆ. ನಾನಂತೂ Hyderabad ಟ್ರಿಪ್ಪು ತುಂಬಾ ಎಂಜಾಯ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಬಂದಿದ್ದಕ್ಕೆ ತುಂಬಾ ಖುಷಿ ಆಗ್ತಾಯಿದೆ. ಎಷ್ಟಾಯಿತೋ ಅಷ್ಟು ಕಂಪ್ಲೀಟಾಗಿ ನೋಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ Hyderabad ಕಂಪ್ಲೀಟಾಗಿ ನೋಡ್ಕೊಳ್ಳೋಕ್ಕೆ ಒಂದು 4ರಿಂದ 5 ದಿವಸ ಬೇಕಾದರೂ ಆಗುತ್ತೆ. ನಾವು ಬರೀ 3 ದಿವಸ ಉಳ್ಕೊಂಡಿದ್ವಲ್ಲ, ಸೊ ಕಂಪ್ಲೀಟಾಗಿ ನೋಡೋಕ್ಕಾಗಲಿಲ್ಲ. ಅರ್ಧಂಬರ್ಧ ನೋಡಿಕೊಂಡು ನಾವು ಇಲ್ಲಿಂದ ಹೊರಡಬೇಕಾಗಿತ್ತು. ಹುಸೇನ್ ಸಾಗರ್ ಲೇಕ್ನ ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ನೆಕ್ಸ್ಟ್ ಅಲ್ಲಿಂದ ನಾವು ಚಾರ್ಮಿನಾರ್ ಕಡೆ ಹೊರಟ್ವಿ. ಇಲ್ಲಿ ಬಿಸಿಲಂತೂ ತುಂಬ ಅಂದರೆ ತುಂಬಾ ಇತ್ತು. ಅಲ್ಲಿ ನಿಲ್ಲೋಕ್ಕೂ ಆಗ್ತಾಯಿರಲಿಲ್ಲ. ನಾನು ಮನೆಯಿಂದ ಅಂದ್ಕೊಂಡು ಬಂದಿದ್ದೆ. ಎಲ್ಲರೂ ಅಂತಿದ್ರು Hyderabad ಹೋಗ್ತಾಯಿದ್ದೀವಿ ಅಂತಂದರೆ ಅಲ್ಲಿ ಶಾಪಿಂಗ್ ಮಾಡಬಹುದು, ಚಾರ್ಮಿನಾರ್ ಹತ್ರ ತುಂಬಾ ಕಡಿಮೆ ರೇಟಲ್ಲಿ ಎಲ್ಲನೂ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂತ ಎಲ್ಲನೂ ಹೇಳಿದ್ರು. ನಾನು ಅಷ್ಟೇ ನನ್ನ ಹಸ್ಬೆಂಡಿಗೆ ಅಂದಿದ್ದೆ, ನಾನು ಅಲ್ಲಿ ಹೋದರೆ ತುಂಬಾ ಶಾಪಿಂಗ್ ಮಾಡಬೇಕು ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾಯಿದ್ದೆ. ಆದರೆ ನನ್ನ ಹಸ್ಬೆಂಡು ಮನೇಲೇ ಹೇಳಿ ಕರ್ಕೊಂಡು ಹೋಗಿದ್ರು, ನೀನು ಏನೂ ತೊಗೊಳಲ್ಲ ಅಲ್ಲಿ, ನಂಗೆ ಗೊತ್ತು, ನಡಿ ಮೊದಲು ಅಂತಂದರು. ನನ್ನ ಹಸ್ಬೆಂಡ್ ಹೇಳಿದ್ದು ನಿಜಾನೇ ಆಯಿತು. ಅಲ್ಲಿ ಬಿಸಿಲು ಅಷ್ಟೇ ತುಂಬ ಅಂದರೆ ತುಂಬಾ ಜಾಸ್ತಿ ಇತ್ತು. ಮತ್ತು ಕ್ರೌಡ್ ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ಇಷ್ಟು ಜನರಲ್ಲಿ ನಾನು ಎರಡು ಮಕ್ಕಳು ನೋಡಿಕೊಂಡು ಏನು ತೊಗೊಳಕ್ಕಾಗುತ್ತೆ? ಹೌದು, ಕಡಿಮೆ ರೇಟಲ್ಲಿ ಎಲ್ಲ ಸಿಗ್ತಾಯಿದ್ವು. ಆದರೆ ನಂಗೆ ಜನ, ಬಿಸಿಲು ಇದೆಲ್ಲ ನೋಡಿ ಏನೂ ತೊಗೊಳೋಕ್ಕೆ ಆಗಲಿಲ್ಲ. ತುಂಬಾ ಒಂಥರ ಇದು ಕಷ್ಟ ಆಗ್ತಾಯಿತ್ತು ಆ ಬಿಸಿಲಿಗೆ. ಸರಿ ಆಯಿತು ಅಂತ ಬರೀ ನಾವು ಚಾರ್ಮಿನಾರ್ ನೋಡ್ಕೊಂಡ್ವಿ. ಈ ಚಾರ್ಮಿನಾರ್ ಥರ್ಡ್ ಫ್ಲೋರ್ ಇದೆ. ಅಂದರೆ ಫಸ್ಟ್ ಫ್ಲೋರ್ ಮಾತ್ರ ಎಂಟ್ರಿ ಇತ್ತು, ಸೆಕೆಂಡು ಥರ್ಡು ಕ್ಲೋಸ್ ಆಗಿತ್ತು. ನಾವು ಫಸ್ಟ್ ಫ್ಲೋರಲ್ಲೇ ಹೋದ್ವಿ. ಮತ್ತು ಈ ಚಾರ್ಮಿನಾರ್ ಸುತ್ತಮುತ್ತಲು ಚಿಕ್ಕ ಚಿಕ್ಕ ಅಂಗಡಿಗಳೇ ಇದಕ್ಕೆ ಒಂಥರ ಅಲಂಕಾರ ಅಂತಲೇ ಹೇಳ್ಬೋದು. ದೂರದಿಂದ ಇಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆಯಲ್ಲ, ಹತ್ತಿರ ಹೋದರೆ ತುಂಬಾ ತುಂಬ ದೊಡ್ಡದು. ಮತ್ತು ಇಲ್ಲಿ ಒಳಗಡೆ ಬ್ಯಾಗು ಏನೂ ಅಲಾವ್ ಇರಲಿಲ್ಲ, ಪುಣ್ಯಕ್ಕೆ ಮೊಬೈಲ್ ಅಲಾವ್ ಇತ್ತು. ಬ್ಯಾಗ್ ಎಲ್ಲ ಆಚೆ ಇಟ್ಬಿಟ್ಟು ನಾವು ಒಳಗಡೆ ಹೋದ್ವಿ. ಇಲ್ಲಿ ಎಂಟ್ರಿ ಫೀಸ್ ಇದೆ. ಎಂಟ್ರಿ ಫೀಸ್ ಬಂದುಬಿಟ್ಟು ಪರ್ ಹೆಡ್ 25 ಮಾತ್ರ. ಎಷ್ಟೊತ್ತು ಬೇಕಾದರೂ ಕೂತ್ಕೋಬೋದು, ಯಾರೂ ಕೇಳೋರಿಲ್ಲ. ಅದೇ ಚಾರ್ಮಿನಾರ್ ಹತ್ತುವಾಗ ಇಲ್ಲಿ ಚಿಕ್ಕ ಚಿಕ್ಕ ಮೆಟ್ಲುಗಳಿದ್ವು. ಆ ಮೆಟ್ಲು ಹತ್ತೋಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ನಾವು ಲಾಸ್ಟ್ ಟೈಮ್ ಟ್ರಿಪ್ ಹೋದಾಗ ಅಲ್ಲಿ ಲೈಟ್ ಹೌಸ್ ಹತ್ತುವಾಗಲೂ ಸೇಮ್ ಇದೇ ಥರ ಮೆಟ್ಲುಗಳಿದ್ದು. ನನಗೆ ಈ ಮೆಟ್ಲು ಹತ್ತುವಾಗ ಸೇಮ್ ಅದೇ ಮೆಟ್ಲು ನೆನಪಾಗ್ತಾಯಿತ್ತು, ಕಾಪು ಬೀಚು ಲೈಟ್ ಹೌಸ್ ಹತ್ತೋದೆ.
ಮೇಲ್ಗಡೆ ಹತ್ತಿದ ಮೇಲೆ ನೋಡ್ಬೋದು ನೀವು ಯಾವ ಥರ ಕಾಣಿಸ್ತದೆ ಅಂತ. ಫೋಟೋಗಂತೂ ಬೆಸ್ಟ್ ವ್ಯೂ ಇದು. ನಾನಂತೂ ತುಂಬಾ ಫೋಟೋಸ್ನ ತೊಗೊಂಡೆ. ಆಮೇಲೆ ಇಲ್ಲಿ ಚಿಕ್ಕ ಚಿಕ್ಕ ಫ್ಲವರ್ಗಳ ಮಧ್ಯೆ ಪಾರಿವಾಳ ಗೂಡು ಆಗಿತ್ತು, ಅದನ್ನು ನೋಡಿಕೊಂಡೆ. ಮೇಲೆ ಹತ್ತಿದಾಗ ಕೆಳಗಡೆ ಯಾವ ಥರ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು. ಆಮೇಲೆ ಇಲ್ಲಿ ಮೇಲೆ ಹತ್ತಿದ್ರೆ ಕೆಳಗಡೆ ಶಾಪಿಂಗ್ ಅದು ಚಿಕ್ಕ ಚಿಕ್ಕ ಅಂಗಡಿಗಳಾಗಿರ್ಬೋದು ಮತ್ತು ಮಕ್ಕಾ ಮಸ್ಜಿದ್ ಇದೆಲ್ಲ ಕಾಣಿಸುತ್ತೆ. ಮೇಲ್ಗಡೆ ಒಂದು ಫುಲ್ ರೌಂಡ್ ಹಾಕ್ಕೊಂಡು ಸುತ್ತಲೆಲ್ಲ ನೋಡಿಕೊಂಡು ಆಮೇಲೆ ನಾವು ಕೆಳಗಡೆ ಬಂದು ಕೂತ್ಕೊಂಡ್ವಿ. ಕೆಳಗಡೆ ತುಂಬಾ ತಂಪಾಗಿ ಅನ್ನಿಸ್ತಾ ಇತ್ತು. ಆದರೆ ಸುತ್ತಮುತ್ತಲು ಆಚೆ ಹೋದರೆ ತುಂಬಾ ಬಿಸಿಲು ಅನ್ನಿಸ್ತಾ ಇತ್ತು ಅಂತ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿಂದ ನಾವು ನೆಕ್ಸ್ಟು ಮಕ್ಕಾ ಮಸ್ಜಿದ್ ಕಡೆ ಹೊರಟ್ವಿ. ಇನ್ನು ಬಿಸಿಲು ಸಿಕ್ಕಾಪಟ್ಟೆ ಇತ್ತಲ್ವ, ಸೊ ಮಸ್ಜಿದಲ್ಲಿ ಜಾಸ್ತಿ ಹೊತ್ತೇನು ಕೂತ್ಕೊಂಡಿಲ್ಲ, ಸುಮ್ಮನೆ ಹಾಗೆ ಒಂದು ರೌಂಡ್ ಹಾಕ್ಕೊಂಡು ಬೇಗನೆ ಆಚೆ ಬಂದ್ವಿ. ಆಮೇಲೆ ಊಟ ಟೈಮು ಕೂಡ ಆಗಿತ್ತು, ಮಕ್ಕಳಿಗೆ ಹಸಿವು ಆಗಿತ್ತು. ಸೊ ಆಚೆ ಬಂದು ನಮ್ಮ ರಿಲೇಟಿವ್ ಮನೆಗೆ ಹೋಗಿ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ಅಲ್ಲಿಂದ Statue of equality ಹೋಗೋಣ ಅಂತ ಅಂದ್ಕೊಂಡ್ವಿ.
ಇನ್ನು ಈ Statue of equality ಬಗ್ಗೆ ಹೇಳಬೇಕು ಅಂತಂದರೆ ಇದು ಸಮಾನತೆಯ ಪ್ರತಿಮೆಯಾಗಿದೆ. 11ನೇ ಶತಮಾನದ ಭಾರತೀಯ ತತ್ವಜ್ಞಾನಿ ರಾಮಾನುಜರ ಪ್ರತಿಮೆಯಾಗಿದೆ ಇದು. ಇನ್ನು ಈ ಸ್ಟ್ಯಾಚ್ಯೂ ಬಂದುಬಿಟ್ಟು Hyderabad ಹೊರವಲಯದಲ್ಲಿ ರಂಗಾರೆಡ್ಡಿ ಜಿಲ್ಲೆಯ ಮುಂಚಿತನಲ್ಲಿದೆ. ಇದು ವಿಶ್ವದ ಎರಡನೆಯ ಅತಿ ದೊಡ್ಡ ಕುಳಿತಿರುವ ಪ್ರತಿಮೆಯಾಗಿದೆ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. Hyderabad ಬಂದವರಂತೂ ಮಿಸ್ ಮಾಡದೆ ಈ ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿಗೆ ಹೋಗಿ ಬರಲೇಬೇಕು ಅನ್ನೋಷ್ಟು ಬ್ಯೂಟಿಫುಲ್ ಆಗಿದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಎಂಟ್ರಿ ಫೀಸ್ ಬಂದುಬಿಟ್ಟು ಪರ್ ಹೆಡ್ 250 ಮಾತ್ರ. ಆದರೆ ಒಳಗಡೆ ಮೊಬೈಲು ಏನೂ ಅಲವಿಲ್ಲ. ಎಂಟ್ರೆನ್ಸಲ್ಲಿ ಮೊಬೈಲ್ ಅವ್ರ ಹತ್ರ ಇಟ್ಟರೆ ಆಚೆ ಬಂದಮೇಲೆ ಅವರು ಮೊಬೈಲ್ನ ಕೊಡೋದು. ಮತ್ತು ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ಬಂದವ್ರಿಗೆ ಈ ಟೆಂಪಲಲ್ಲಿ ಪ್ರವೇಶನೇ ಇಲ್ಲ. ಅವರು ಆಚೆನೇ ಎಲ್ಲನೂ ಚೆಕ್ ಮಾಡಿಬಿಟ್ಟು ಒಳಗಡೆ ಬಿಡ್ತಾರೆ. ಒಳಗಡೆ 108 ದೇವಸ್ಥಾನಗಳಿವೆ, ಪುಟ್ಟ ಪುಟಾಣಿ ದೇವಸ್ಥಾನಗಳು. ನನಗಂತೂ ತುಂಬಾ ಇಷ್ಟ ಆಯಿತು. ಒಂದೇ ಕಡೆ 108 ದೇವರ ದರ್ಶನ ಮಾಡ್ಕೊಂಡ್ವಿ. ಹಾಗೆ ರಾತ್ರಿ 7:30ರಿಂದ 8 ಗಂಟೆವರೆಗೂ ಇಲ್ಲಿ ಶೋ ನಡೀತೆ. ಒಂದು ಆರತಿ ಶೋ, ಭರತನಾಟ್ಯ ಜೊತೆಗೆ ಆರತಿನ ಹಿಡ್ಕೊಂಡು ದೇವರಿಗೆ ಆರತಿನ ಮಾಡ್ತಾರೆ. ಇದಂತೂ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ಮಕ್ಕಳು ದೊಡ್ಡವರು ಎಲ್ಲರೂ ಅಂದರೆ ನಾವಲ್ಲಿ ಕೇಳಿದ್ವಿ ಆ ಮಕ್ಕಳಿಗೆ ಯಾವ ಕ್ಲಾಸು ಅಂತ, ಅವ್ರು 8, 9 ಅಂತ ಈ ಥರ ಅಂತ ಇದ್ದರು. ಈ ಮಕ್ಕಳು ರಾತ್ರಿ 7:30ರಿಂದ 7:45ರವರೆಗೂ ಆರತಿ ಶೋ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡೋಕೆ ಎರಡು ಕಣ್ಣು ಸಾಲದು. ಆಮೇಲೆ ಆರತಿ ಶೋ ಆದಮೇಲೆ 7:45ರಿಂದ 8 ಗಂಟೆವರೆಗೂ ಲೈಟ್ ಶೋ ನಡೆಯುತ್ತೆ. ಒಂದು ಕಂಬದಲ್ಲಿ ರಾಮಾನುಜರ ಅವ್ರ ಜೀವನ ಚರಿತ್ರೆ ಆಗಿರ್ಬೋದು ಅಥವಾ ಅವ್ರ ನಡಿಗೆ ಆಗಿರ್ಬೋದು, ಇದನ್ನು ಒಂದು ಕಂಬದಲ್ಲಿ ಲೈಟ್ ಶೋ ತೋರಿಸ್ತಾರೆ. ನೀರಿನ ಡಾನ್ಸ್ ಆಗಿರಬಹುದು, ಅದು ಹೇಳೋಕೆ ಆಗ್ತಾಯಿಲ್ಲ, ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಇದು ಜಾಸ್ತಿ ಜನಕ್ಕೆ ಗೊತ್ತಿಲ್ಲ, ರೀಸೆಂಟಾಗಿ ಆಗಿದೆ. ಆಮೇಲೆ ಇದು ಶೋ ನಡೆಯೋದು ಜಾಸ್ತಿ ಜನಕ್ಕೆ ಗೊತ್ತಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಡೇ ಟೈಮಲ್ಲೇ ಹೋಗ್ತಾರಂತೆ. ಈ ಶೋ ಟೈಮಿಂಗ್ ಬಂದುಬಿಟ್ಟು 7:30ರಿಂದ ಮತ್ತು 8 ಗಂಟೆವರೆಗೂ. ಅಷ್ಟರಲ್ಲಿ 2 ಶೋ ಇರುತ್ತೆ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನನಗಂತೂ ಈ ಪ್ಲೇಸು. ನೋಡ್ಬೋದು ನೀವು ಆಚೆಯಿಂದನೇ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ, ಒಳಗಡೆ ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ನೋಡ್ಬೋದು. ಮತ್ತು ತುಂಬಾ ಪೀಸ್ಫುಲ್ ಆಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು ಈ Statue of equality. Hyderabad ಬಂದರೆ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಮಿಸ್ ಮಾಡದೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ ಇಲ್ಲಿ. ಮತ್ತು ಒಳಗಡೆ 108 ದೇವಸ್ಥಾನಗಳಿದೆಯಲ್ಲ, ಅದ್ರ ಮಹತ್ವನೂ ಅಲ್ಲಿರೋ ಪೂಜಾರಿಗಳು ನಮಗೆ ತಿಳಿಸ್ತಾರೆ. ಅದಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತು. ಅಂದರೆ ಯಾವ್ಯಾವ ದೇವರಿದ್ದಾರೆ, ಅದ್ರ ಮಹತ್ವ ಏನು ಎಲ್ಲನೂ ಕ್ಲೀನಾಗಿ ಹೇಳ್ಕೊಡ್ತಾರೆ. ಆರತಿ ಎಲ್ಲ ಮಾಡೋದು, ಪ್ರಸಾದ ಎಲ್ಲ ಕೊಡೋದು ಈ ಥರ ಮಾಡ್ತಾರೆ ಒಳಗಡೆ. ಇನ್ನು ನಾವು ಅನ್ಕೋತಾ ಇದ್ವಿ ಒಳಗಡೆ ಮೊಬೈಲ್ ಅಲಾವ್ ಇಲ್ಲದಷ್ಟೇ ಚೆನ್ನಾಗಾಯಿತು. ಯಾಕಂದರೆ ಚೆನ್ನಾಗಿ ನೋಡ್ಬೋದು. ಮೊಬೈಲ್ ಅಲಾವ್ ಇದ್ದರೆ ಬರೀ ಮೊಬೈಲಲ್ಲೇ ಇರ್ತೀವಿ, ಫೋಟೋ ತೊಗೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು ಇಷ್ಟರಲ್ಲೇ ಇರ್ತೀವಿ. ಮೊಬೈಲ್ ಆಚೆ ಇಟ್ಟು ಬಂದರೆ ಎಷ್ಟು ಆರಾಮಾಗಿ ನೋಡ್ಬೋದು, ಎಲ್ಲನೂ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ನಾವು ಮಾತಾಡ್ಕೋತಾ ಇದ್ವಿ ಈ ಥರ. ಆಮೇಲೆ ಒಳಗಡೆ ಆ ಸ್ಟ್ಯಾಚು ಸುತ್ತಲೂ ಆನೆಗಳಿವೆ. ಆ ಸ್ಟ್ಯಾಚು ಸುತ್ತಲೂ ಆನೆಗಳ ಸೊಂಡ್ಲಿಂದ ನೀರು ಬರೋ ಥರ ತುಂಬಾ ಚೆನ್ನಾಗಿ ಮಾಡಿದರು. ಮತ್ತು ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದಮೇಲೆ ಅಲ್ಲಿ ಮಕ್ಕಳಿಗೆ ಆಟ ಆಡೋದು ಇತ್ತು, ಹಾಗೆ ದೊಡ್ಡವ್ರಿಗೆ ಶಾಪಿಂಗು ಇತ್ತು, ಹಾಗೆ ಪ್ರಸಾದನೆಲ್ಲ ಇತ್ತು. ನಾವಿಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಆಟ ಎಲ್ಲ ಆಡಿಸ್ಕೊಂಡು ಒಂದು ಸ್ವಲ್ಪ ಶಾಪಿಂಗು ಮಾಡಿಕೊಂಡು ಪ್ರಸಾದ ಎಲ್ಲ ತೊಗೊಂಡು ಹೊರಡೋ ಅಷ್ಟರಲ್ಲಿ ರಾತ್ರಿ 10:30 ಆಗೋಗಿತ್ತು. ಸೊ ಇಲ್ಲಿ ತುಂಬ ಲೇಟಾಗಿದೆ ಅಂತ ಆಚೆನೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋದ್ವಿ. ನಾನು ನಮ್ಮ Hyderabad ಟ್ರಿಪ್ನ second day second vlog ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾಳೆ ಥರ್ಡ್ ಡೇ ಥರ್ಡ್ ವ್ಲಾಗ್ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.